ನಮಸ್ಕಾರ ವೀಕ್ಷಕರೇ, ವಿಶಿಷ್ಟವಾದ ವಿನೂತನವಾದ ಒಂದು ದೃಶ್ಯಕಾವ್ಯವನ್ನು ಧಾರ್ಮಿಕ ಆವರಣದಲ್ಲಿ ನಿಮಗೆ ನೀಡುವಂತಹ ಒಂದು ಸಾಹಸದಲ್ಲಿ Fox24 Live ಒಂದು ವಿನೂತನ ವಿಚಾರವನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದೆ. 2025 ಅಕ್ಟೋಬರ್ 17ರಂದು ತುಲಾ ಸಂಕ್ರಮಣ ನಡೆಯುವಾಗ ಕಾವೇರಿ ತೀರ್ಥ ಸ್ನಾನಕ್ಕೆ ನಮ್ಮ ಪ್ರಪಂಚದಲ್ಲಿ ಅದರದ್ದೇ ಆದಂತಹ ಮಹತ್ವಿಕೆ ಇದೆ. ಅದರಲ್ಲಿಯೂ ಗಡಿನಾಡ ಕಾಸರಗೋಡು ತನ್ನ ಭೌಗೋಳಿಕವಾದಂತಹ ಅಸ್ತಿತ್ವದಲ್ಲಿ ಪ್ರಪಂಚ ಅರಿಯದೇ ಇರುವ ಅನೇಕ ವಿಶೇಷತೆಗಳನ್ನು ಹೊಂದಿದ್ದು, ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಪ್ರಪಂಚದ ಮುಂದೆ ತೆರೆದಿಡುವ ಒಂದು ಸಾಹಸಕ್ಕೆ ನಾವಿಲ್ಲಿದ್ದೇವೆ. ಕಾಸರಗೋಡು ಜಿಲ್ಲೆಯಿಂದ ಮುಳ್ಳೇರಿಯ ಸಮೀಪದ ಮಿಂಚಿಪದವು ಎನ್ನುವಲ್ಲಿ ಸ್ಥಿತಗೊಂಡಿರುವಂತಹ ಶ್ರೀ Kaveramma Mahalingeshwara ದೇವಸ್ಥಾನದ ಸ್ವಾಮ್ಯದಲ್ಲಿರುವ ತೀರ್ಥೋದ್ಭವ ತಾಣದ ಬಗ್ಗೆ ನಾವು ತಿಳಿಯುವಲ್ಲಿ ನಮ್ಮದಾದಂತಹ ಒಂದು ಪುಟ್ಟ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ನಾವು ಏನು ವಾತಾವರಣವನ್ನು ನೋಡ್ತಾ ಇದ್ದೇವೆಯೋ, ಪ್ರಕೃತಿ ರಮಣೀಯವಾದ, ಪ್ರಕೃತಿ ದೇವಿಯ ಪೂರ್ಣಾನುಗ್ರಹಕ್ಕೆ ಪಾತ್ರವಾದ ಒಂದು ಭೌಗೋಳಿಕ ಸನ್ನಿವೇಶ ಇಲ್ಲಿದೆ. ಜೊತೆಗೆ ತುಲಾ ಸಂಕ್ರಮಣದಂದು ಕಾವೇರಿ ತೀರ್ಥೋದ್ಭವ ಇಲ್ಲಿ ನಡೆಯುತ್ತದೆ ಎನ್ನುವಂತಹ ವಿಶೇಷವನ್ನು ಪ್ರಪಂಚ ಇನ್ನೂ ಸಾಕಷ್ಟು ರೀತಿಯಲ್ಲಿ ಅರಿತಿಲ್ಲ ಎನ್ನುವುದು ಮಹತ್ತರವಾದಂತಹ ವಿಚಾರ. ಯಾವಾಗ ನಾವಿದನ್ನು ಬಹಿರಂಗಪಡಿಸ್ತೇವೆಯೋ ಆವಾಗ ಪ್ರಪಂಚ ಈ ಬಗ್ಗೆ ಗಮನವನ್ನು ಕೊಡ್ತಾ ಈ ಕಡೆಗೆ ಹರಿದು ಬರಬೇಕು. ಆ ಮೂಲಕವಾಗಿ ಕಾವೇರಿ ತೀರ್ಥದ ತಾಣ ಸಹಿತವಾಗಿ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿಗೆ ಕೈ ಜೋಡಿಸಬೇಕು, ಹೆಗಲು ನೀಡಬೇಕು ಎನ್ನುವ ಉದ್ದೇಶದಿಂದ ನಾವು ತೊಡಗಿಕೊಳ್ತಾ ಇದ್ದೇವೆ. ಕಾವೇರಿ ತೀರ್ಥೋದ್ಭವ ಎನ್ನುವ ಹೆಸರಿನಲ್ಲಿ ನಾಡು ಕೊಂಡಾಡುವಂತಹ ಉತ್ಸವ ಪ್ರಧಾನವಾಗಿ ಕೊಡಗು ಜಿಲ್ಲೆಯಲ್ಲಿ ತಲಕಾವೇರಿಯಲ್ಲಿ ನಡೆಯುವಂತಹ ಪ್ರಕೃತಿ ರಮಣೀಯವಾದ ಕಾವೇರಿ ತಾಯಿಯ ಉದ್ಭವ, ಅದೊಂದು ಜಲೋದ್ಭವ. ಅದೇ ಸಮಯದಲ್ಲಿ ಮಿಂಚಿಪದವಿನ ಕಾವೇರಮ್ಮ ತೀರ್ಥದ ಕೊಳದಲ್ಲಿ ಕೂಡ ಅದೇ ವಿಶೇಷತೆ ನಡೆಯುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಭೌಗೋಳಿಕವಾದಂತಹ ಪುಷ್ಕರಣಿ ಇಲ್ಲಿದೆ. ಅಲ್ಲಿ ಈ ತೀರ್ಥೋದ್ಭವ ಅಂದು ನಡೆಯುತ್ತದೆ. ತುಲಾ ಸಂಕ್ರಮಣದಂದು ತೀರ್ಥೋದ್ಭವ ನಡೆಯುವಂತಹ ದೃಶ್ಯಕಾವ್ಯವನ್ನು ನೇರವಾಗಿ ವೀಕ್ಷಿಸುವ, ಆ ಮೂಲಕವಾಗಿ ನಮ್ಮ ಜೀವನದಲ್ಲಿ ಪುಣ್ಯತಮವಾದಂತಹ ಸೌಭಾಗ್ಯವನ್ನು ಪಡೆಯುವಂತಹ ಅವಕಾಶವನ್ನು ಇಲ್ಲಿನ ಮಂದಿ ಒದಗಿಸಿಕೊಟ್ಟಿದ್ದಾರೆ ಎನ್ನುವಾಗ ಆಸ್ತಿಕವಾದಂತಹ ಬಂಧುಗಳು, ತಾಯಂದಿರು, ಪುಟಾಣಿಗಳು ಇದನ್ನು ಸದುಪಯೋಗ ಪಡಿಸಬೇಕು ಎನ್ನುವಂತಹ ವಿನಂತಿ ನಮ್ಮದು.
ಕೆರೆಯಲ್ಲಿ ಸ್ನಾನ ಮಾಡಿದಂತಹ ಅರ್ಚಕರು ಪುಷ್ಕರಣಿಗೆ ಆಗಮಿಸಿ ಇಲ್ಲಿನ ತೀರ್ಥವನ್ನು ಕೊಡದಲ್ಲಿ ತುಂಬಿ ಬಾಲಾಲಯದಲ್ಲಿರುವಂತಹ ಕಾವೇರಮ್ಮನ ಮೂರ್ತಿಗೆ ಅಭಿಷೇಕ ಮಾಡುವ ಮೂಲಕವಾಗಿ ಇಲ್ಲಿ ಪೂಜಾ ವಿಧಾನಗಳಿಗೆ ಶ್ರೀಗಣೇಶ ಆಗ್ತದೆ. ಇದನ್ನು ಬಹಳ ಅಪರೂಪವಾಗಿ ನೋಡುವಂತಹ ಸಂದರ್ಭ ಇದು. ಇಲ್ಲಿನ ಅರ್ಚಕರಾದಂತಹ ವೇದಮೂರ್ತಿ ಶ್ರೀಹರಿ ಹೊಳ್ಳ ಅವರು ಇಲ್ಲಿಗೆ ಅರ್ಚಕತ್ವವನ್ನು ವಹಿಸಿಕೊಂಡು ಸಾಂಗವಾಗಿ ಇದನ್ನು ನೆರವೇರಿಸುವಂತಹ ಹೊಣೆಗಾರಿಕೆಯನ್ನು ಹೊತ್ತಿರುವಂತಹ ದೃಶ್ಯ ಕಾವ್ಯವನ್ನು ಇಲ್ಲಿ ನಾವು ವೀಕ್ಷಿಸ್ತಾ ಇದ್ದೇವೆ. ಸಹೃದಯರೇ, ಪುಷ್ಕರಣಿಯೇ ಪ್ರಧಾನವಾಗಿ ಇಲ್ಲಿ ನಡೆಯುವಂತಹ ಆರಾಧನೆಗೆ ಮೂರ್ತಿವೆತ್ತಾದಂತಹ ಒಂದು ಮಕುಟವನ್ನು ನಿರ್ಮಿಸಿದ್ದು 1994ರಲ್ಲಿ ಕಾವೇರಮ್ಮನ ವಿಗ್ರಹವನ್ನು ಸ್ಥಾಪಿಸುವ ಮೂಲಕವಾಗಿ. ನಾವಿಲ್ಲಿ ನೋಡ್ತಾ ಇರುತ್ತೇವೆ ಬಹಳ ಸುಂದರವಾದಂತಹ ತಾಯಿ ಕಾವೇರಿಯ ವಿಗ್ರಹ ಇಲ್ಲಿನ ಶಿರೋಮಕುಟವಾಗಿ ಕಂಗೊಳಿಸ್ತಾ ಇದೆ. ವಿಶೇಷವಾಗಿ ಈಗ ನಡೆಯುತ್ತಿರುವಂತಹ ನವೀಕರಣದ ಅಂಗವಾಗಿ ಬಾಲಾಲಯ ಪ್ರತಿಷ್ಠೆಯಲ್ಲಿ ಅಮ್ಮ ಇದ್ದಾರೆ. ಅಲ್ಲಿ ಕೂಡ ಸಾಂಗವಾದಂತಹ ಪೂಜಾದಿ ವಿಧಾನಗಳು ನಡೆದು ನಂತರದ ಪೂಜಾದಿ ಕಾರ್ಯಕ್ರಮಗಳಿಗೆ ಶ್ರೀ ಗಣೇಶ ನಡೆಯುತ್ತದೆ. ನವೀಕರಣದ ಹಂತದಲ್ಲಿ ಇಲ್ಲಿ ಕೆರೆಯ ಸುತ್ತು ಆವರಣ ಗೋಡೆ, ನೂತನವಾದಂತಹ ಗುಡಿ, ಮುಂದೆ ನಡೆಯುವಂತಹ ವಿಗ್ರಹ ಸ್ಥಾಪನೆ, ಇದಕ್ಕಿರುವ ಸಿದ್ಧತೆ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಇದೀಗ ಬೆರಳೆಣಿಕೆಯ ದಿನಗಳಲ್ಲಿ ನಡೆಯುವ ತುಲಾ ಸಂಕ್ರಮಣಕ್ಕೆ ಪ್ರಪಂಚ ಗಂಭೀರವಾದಂತಹ ಗಮನವನ್ನು ಹರಿಸಬೇಕು ಎನ್ನುವ ನಿಟ್ಟಿನಲ್ಲಿ ಈ ದೃಶ್ಯಕಾವ್ಯವನ್ನು ನಾವು ನಿಮ್ಮ ಮುಂದೆ ತೆರೆದಿಡುತ್ತಾ ಇದ್ದೇವೆ. ಗಡಿನಾಡು ಕಾಸರಗೋಡು ಜಿಲ್ಲೆ ಸಹಿತವಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಅಪೂರ್ವವಾಗಿ ಇಲ್ಲಿ ಕಾವೇರಮ್ಮನ ಪ್ರತ್ಯಕ್ಷ ದರ್ಶನಕ್ಕೆ ಅವಕಾಶ ಇದೆ ಅಂತ. ಬಹಳ ಸುಂದರವಾದಂತಹ ಕಾವೇರಮ್ಮನ ವಿಗ್ರಹ ಸದ್ಯಕ್ಕೆ ಅದು ಬಾಲಾಲಯದಲ್ಲಿದ್ದರೂ ಮುಂದೆ ಜೀರ್ಣೋದ್ಧಾರ ನವೀಕರಣಗೊಂಡು ಗುಡಿಯಲ್ಲಿ ಪುನರ್ ಪ್ರತಿಷ್ಠೆ ಆಗುವ ಮೂಲಕವಾಗಿ ಪ್ರತ್ಯಕ್ಷವಾಗಿ ನೇರವಾಗಿ ಅದನ್ನು ನೋಡಿ ಅದರ ಸಂತಸವನ್ನು ಅನುಭವಿಸುವ ಮತ್ತು ಆರಾಧನೆ ನಡೆಸುವಂತಹ ಅವಕಾಶ ಇಲ್ಲಿ ದೊರಕುತ್ತದೆ. ವಿಶೇಷವಾಗಿ ಕಾವೇರಮ್ಮನಿಗೆ ಕುಂಕುಮಾರ್ಚನೆ, ಮಹಾಲಿಂಗೇಶ್ವರ ದೇವರಿಗೆ ರುದ್ರಾಭಿಷೇಕದ ವಿಶೇಷವಾದಂತಹ ಸಮರ್ಪಣೆ ಇಲ್ಲಿ ನಡೆಯುತ್ತದೆ ಎನ್ನುವಾಗ ಲೋಕ ಇದನ್ನು ಅರಿಯಬೇಕು, ಇದರ ಸಂತೋಷವನ್ನು ಅನುಭವಿಸಬೇಕು ಎನ್ನುವುದು ನಮ್ಮ ಉದ್ದೇಶ. ತಾಯಿ ಕಾವೇರಿಯ ಆರಾಧನೆ, ದೇವತಾರಾಧನೆ, ತೀರ್ಥ ಸ್ನಾನ ಇತ್ಯಾದಿಗಳಿಗೆ ಹೊರತಾಗಿ ಗತಿಸಿ ಹೋದಂತಹ ನಮ್ಮ ಇಷ್ಟ ಬಂಧುಗಳ ಮೋಕ್ಷ ಪ್ರಾಪ್ತಿ ಸುಗಮವಾಗುವುದಕ್ಕೆ ಪಿಂಡ ಪ್ರಧಾನ ಸಹಿತವಾದಂತಹ ವಿಚಾರಗಳಿಗೂ ಕೂಡ ಇಲ್ಲಿ ಆಸ್ಪದ ಇದೆ ಎನ್ನುವುದು ವಿಶೇಷವಾದ ಆಕರ್ಷಣೆ. ಇಲ್ಲಿ ಪಿಂಡ ಪ್ರದಾನ ಮಾಡಿ ನಾವು ಆರಾಧಿಸುವಂತಹ ಸಂದರ್ಭದಲ್ಲಿ ನೇರವಾಗಿ ಗತಿಸಿದವರು ಮೋಕ್ಷಕ್ಕೆ ತೆರಳುತ್ತಾರೆ ಎನ್ನುವಂತಹ ಐತಿಹ್ಯವನ್ನು ಅನುಭವದಿಂದ ತಿಳಿದುಕೊಂಡವರು ಅನೇಕ ಮಂದಿ.
ಅದನ್ನು ಮತ್ತಷ್ಟು ಮಂದಿ ತಿಳಿಯಬೇಕು ಎನ್ನುವ ನಿಟ್ಟಿನಲ್ಲಿ ಈ ವಿಚಾರವನ್ನು ನಾವು ಮಂಡಿಸ್ತಾ ಇದ್ದೇವೆ. ಈ ಕೆರೆಯ ಇನ್ನೊಂದು ಭಾಗದಲ್ಲಿ ಅದಕ್ಕಾಗಿಯೇ ಅವಕಾಶವನ್ನು ಕಲ್ಪಿಸಲಾಗಿದೆ ಎನ್ನುವಾಗ ಅದು ಕೂಡ ಸದುಪಯೋಗ ಆಗಬೇಕು ಎನ್ನುವುದು ನಮ್ಮ ಸದಾಶಯ. ಕಾವೇರಿ ತೀರ್ಥ ಪುಷ್ಕರಣಿಯೇ ಪ್ರಧಾನವಾಗಿ ಇಲ್ಲಿನ ಧಾರ್ಮಿಕ ಕೇಂದ್ರ ನೆಲೆಗೊಂಡಿದೆ ಎನ್ನುವುದನ್ನು ನಾವು ಮನಗಾಣುವುದಿದ್ದರೆ, ಇಲ್ಲಿ ಇರುವಂತಹ ಪುಷ್ಕರಣಿಯಲ್ಲಿ ತುಲಾ ಸಂಕ್ರಮಣದಂದು ಮಧ್ಯಾಹ್ನ ಹೊತ್ತಿಗೆ ತಲಕಾವೇರಿಯಲ್ಲಿ ಹೇಗೆ ಕಾವೇರಿಯ ಉದ್ಭವ ನಡೆಯುತ್ತದೋ ಅದೇ ಅವಧಿಯಲ್ಲಿ ಇಲ್ಲಿ ಉದ್ಭವ ನಡೆಯುವುದಕ್ಕೆ ಸಾಧ್ಯತೆಯನ್ನು ಮನಗಂಡ ಹಿನ್ನೆಲೆಯಲ್ಲಿ ಇಲ್ಲಿನ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ವಿಶೇಷವಾಗಿ ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನು ಇಲ್ಲಿ ನಿರ್ಮಿಸಿರುವಂಥದ್ದು. ನವೀಕರಣಗೊಂಡಂತಹ ಈ ಗುಡಿಯಲ್ಲಿ ಶೀಘ್ರದಲ್ಲಿಯೇ ಕಾವೇರಮ್ಮನ ಪುನಃ ಪ್ರತಿಷ್ಠೆ ನಡೆಯುವುದಕ್ಕಿದ್ದು ಆ ಸೌಂದರ್ಯವನ್ನು ನಾವು ಅನುಭವಿಸುವಂತಹ ಅವಕಾಶ ನಮಗೆ ಶೀಘ್ರದಲ್ಲಿ ದೇವತಾನುಗ್ರಹದಿಂದ ದೊರಕುವುದಕ್ಕಿದೆ. ವಿಶೇಷವಾಗಿ ನಾವು ಗಮನಿಸಿದಂತೆ ಈ ಪುಷ್ಕರಣಿಯಿಂದಲೇ ಕೊಡದಲ್ಲಿ ತೆಗೆದುಕೊಂಡು ಹೋದಂತಹ ತೀರ್ಥವನ್ನೇ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಮತ್ತು ನೈವೇದ್ಯಕ್ಕೆ ಹೀಗೆ ಸಕಲಕ್ಕೂ ಬಳಸಲಾಗ್ತದೆ ಎನ್ನುವುದರ ಮಹತ್ವಿಕೆಯನ್ನು ಗುರುತಿಸ್ತದೆ, ಜೊತೆಗೆ ಅದಕ್ಕೆ ಸಾಕ್ಷಿ ನುಡಿಯುತ್ತದೆ. 2025 ಅಕ್ಟೋಬರ್ 17ರಂದು ನಡೆಯುವಂತಹ ತುಲಾ ಸಂಕ್ರಮಣದಂದು ತೊಡಗಿಕೊಳ್ಳುವಂತಹ ಇಲ್ಲಿ ಕಾವೇರಿ ಉದ್ಭವ, ಆ ಮೂಲಕವಾಗಿ ಶುರುವಾಗುವಂತಹ ತೀರ್ಥ ಸ್ನಾನ ಮುಂದಿನ ಸಂಕ್ರಮಣದವರೆಗೂ ಮುಂದುವರಿಯುತ್ತದೆ ಎನ್ನುವುದು ಇಲ್ಲಿನ ವಿಶೇಷ. ಆ ದಿನಗಳಲ್ಲಿ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ದೇವತಾರಾಧನೆ ಮಾಡುವುದಕ್ಕೂ ಇಲ್ಲಿನ ಮಂದಿ ಅವಕಾಶವನ್ನು ಒದಗಿಸ್ತಾರೆ. ಜೊತೆಗೆ ಇಲ್ಲಿಂದ ಸಂಗ್ರಹಿಸಿದಂತಹ ತೀರ್ಥವನ್ನು ಮನೆಗೆ ಒಯ್ದು ಅಲ್ಲಿನ ಜಲಾಶಯಗಳಿಗೆ ಚಿಮುಕಿಸುವ ಮೂಲಕ ಅವುಗಳನ್ನು ಪವಿತ್ರಗೊಳಿಸುವಂತಹ ಅವಕಾಶವು ಇಲ್ಲಿ ದೊರೆಯುತ್ತದೆ ಎನ್ನುವಾಗ ತೀರ್ಥ ಸ್ನಾನ ಅದನ್ನು ಮಾಡುವುದು ಹೇಗೆ, ಆ ಮೂಲಕವಾಗಿ ಪುಣ್ಯವನ್ನು ಪ್ರಾಪ್ತಿಸುವುದು ಹೇಗೆ ಎನ್ನುವುದಕ್ಕೆ ಒಂದು ನಿಯಮಾವಳಿ ಇದೆ ಅಂತ. ಒಟ್ಟು ಜಲಾಶಯ ಇದ್ದಲ್ಲಿಗೆ ಬಂದು ಮುಳುಗಿ ಏಳುವುದಷ್ಟೇ ತೀರ್ಥ ಸ್ನಾನ ಅಲ್ಲ, ಅದಕ್ಕೆ ನಡೆಸುವಂತಹ ವ್ರತಾಚರಣೆಗಳು, ಅದಕ್ಕೆ ನಾವು ನಡೆಸಬೇಕಾದಂತಹ ಮಾನಸಿಕ ಸಿದ್ಧತೆಗಳು, ಇದು ಎಲ್ಲದರ ಬಗ್ಗೆ ಶ್ರೀ ದೇಗುಲದ ಪದಾಧಿಕಾರಿಗಳು ಅನೇಕ ಮಂದಿ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಮಾತಿನಲ್ಲಿ ಅನೇಕ ವಿಚಾರಗಳನ್ನು ತಿಳಿದುಕೊಂಡು ಅದನ್ನೇ ಅನುಸರಿಸುವಂತಹ ಪ್ರಯತ್ನವನ್ನು ನಾವು ಮಾಡೋಣ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ MN. ನಾನು ಈ Kaveramma Mahalingeshwara ಕ್ಷೇತ್ರದ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುತ್ತೇನೆ. ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಗಡಿಯಲ್ಲಿ ಕೊಡಗು ಜಿಲ್ಲೆ ಇದೆ. ಆ ಕೊಡಗು ಜಿಲ್ಲೆಯಲ್ಲಿ ಶ್ರೀ ಕಾವೇರಿಯಮ್ಮನ ದೇವಸ್ಥಾನವಿದೆ. ಅದೇ ರೀತಿ ಕೆಳಗೆ, ಅದಕ್ಕಿಂತ ಕೆಳ ಸ್ಥಳದಲ್ಲಿ ಭಗಂಡೇಶ್ವರನ ಸಾನ್ನಿಧ್ಯವಿದೆ. ಅದೇ ರೀತಿ ಇಲ್ಲಿ ಈ ಕಾಸರಗೋಡು ಜಿಲ್ಲೆಯ ತುತ್ತ ತುದಿಯಲ್ಲಿ, ಕೇರಳ ರಾಜ್ಯದ ತುತ್ತ ತುದಿಯಲ್ಲಿರುವಂತಹ ಕಾಸರಗೋಡು ಜಿಲ್ಲೆಯ ಕರ್ನಾಟಕದ ಗಡಿ ಪ್ರದೇಶ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಭಾಗದಲ್ಲಿರುವಂತಹ ಶ್ರೀ ಕಾವೇರಿಮ್ಮನ ಕ್ಷೇತ್ರವು ಇಲ್ಲಿ ಕಾಸರಗೋಡು ಜಿಲ್ಲೆಯ ತುತ್ತ ತುದಿಯಲ್ಲಿದೆ. ಇಲ್ಲಿ ಇದೊಂದು ವಿಶಿಷ್ಟವಾದಂತಹ ತೀರ್ಥಕ್ಷೇತ್ರ. ಇಲ್ಲಿ ತುಲಾಮಾಸ ಸಂಕ್ರಮಣದ ದಿವಸ ತೀರ್ಥ ಸ್ನಾನ ನಡೀತಾ ಇದೆ. ನಾಡ್ದು ತಾರೀಕು 17/10/2025ರಂದು ಮಧ್ಯಾಹ್ನ ನಂತರ 1:45 ಇಲ್ಲಿ ತೀರ್ಥೋದ್ಭವ ಆಗುತ್ತದೆ. ಈ ತುಲಾ ಸಂಕ್ರಮಣ ದಿವಸ, ಆ ತೀರ್ಥೋದ್ಭವ ಆಗುವ ದಿವಸ ಕುಂಟಾರು ಮನೆತನದ ಬ್ರಹ್ಮಶ್ರೀ ವಾಸುದೇವ ತಂತ್ರಿಗಳು ಮತ್ತು ಅವರ ಸಹೋದರರಾದ ರೋಹಿಶ ತಂತ್ರಿಗಳು ಅವರೊಂದಿಗೆ ಬಂದು ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರದಲ್ಲಿ ಭಕ್ತಾದಿಗಳೊಂದಿಗೆ ಸೇರಿಕೊಂಡು ಇಲ್ಲಿ ಯಾವ ಸಮಯದಲ್ಲಿ ತೀರ್ಥೋದ್ಭವ ಆಗುತ್ತದೋ ಅದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲಾಗಿ ಅಲ್ಲಿ ಎಲ್ಲರೂ ಸೇರಿಕೊಂಡು ಶ್ರೀ ಕ್ಷೇತ್ರಕ್ಕೆ ಪ್ರದಕ್ಷಿಣೆ ಬಂದು ಅಲ್ಲಿ ಪೂರ್ವಾಭಿಮುಖವಾಗಿ ನಿಂತಹ ಮಹಾಲಿಂಗೇಶ್ವರನ ಇದರಲ್ಲಿ ನಿಂತುಕೊಂಡು ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ವಾದ್ಯಘೋಷದೊಂದಿಗೆ ಸಿಡಿಮದ್ದು ಪ್ರಯೋಗದೊಂದಿಗೆ ಎಲ್ಲ ಭಕ್ತಾದಿಗಳು, ತಂತ್ರಿಗಳವರು ಎಲ್ಲವರು ಈ ತೀರ್ಥಸ್ಥಾನದ ಬಳಿಗೆ ಬರ್ತಾರೆ. ಇಲ್ಲಿ ಬಂದು ಮೊದಲಾಗಿ ಎಲ್ಲರೂ ಇಲ್ಲಿ ಸೇರಿಕೊಂಡು ಈ ಕಾವೇರಿಮ್ಮನ ಪುಷ್ಕರಣಿಯ ಬಳಿ ಸುತ್ತಲೂ ನಿಂತು ಆ ಸಮಯದವರೆಗೆ ಕಾದು ಕುಳಿತು ನಂತರ ಸಮಯಕ್ಕಾಗುವಾಗ ಆ ಒಂದು ಕಾವೇರಿ ಪುಷ್ಕರಣಿಗೆ ಪೂಜೆಯನ್ನು ಮಾಡಿ ಆನಂತರ ಮೊದಲು ಪೂಜೆಯನ್ನು ಮಾಡ್ತಾರೆ ತಂತ್ರಿಗಳವರು ಮತ್ತು ಅವರು ಪ್ರಧಾನ ತಂತ್ರಿಗಳವರೇ ಮಾಡ್ತಾರೆ. ಆ ನಂತರ ಪೂಜೆ ಕಳೆದ ನಂತರ ಆ ಶುಭ ಮುಹೂರ್ತಕ್ಕೆ ಸರಿಯಾಗಿ ಈ ಕಾವೇರಿಮ್ಮನ ಕೊಳದಲ್ಲಿ ತಂತ್ರಿಯವರು ಮತ್ತು ಅವರೊಂದಿಗೆ ಬಂದವರು ತೀರ್ಥಸ್ನಾನವನ್ನು ಮಾಡ್ತಾರೆ ಮೊದಲಾಗಿ. ನಂತರ ಅವರು ಕೆರೆಯಿಂದ ಮೇಲೆ ಬಂದ ನಂತರ ಭಕ್ತಾದಿಗಳೆಲ್ಲರೂ ತೀರ್ಥಸ್ನಾನವನ್ನು ಮಾಡ್ತಾರೆ. ಆಮೇಲೆ ಇಲ್ಲಿಂದ ಪುಷ್ಕರಣಿಯಿಂದ ಈಗ ಬಾಲಾಲಯದಲ್ಲಿ ಇದು ಶ್ರೀ ಕಾವೇರಿಮ್ಮನ ವಿಗ್ರಹವಿದೆ. ಪುಷ್ಕರಣಿಯಿಂದ ಕೊಡಪಾನಲ್ಲಿ ತೀರ್ಥವನ್ನು ತೆಗೆದುಕೊಂಡು ಹೋಗಿ ಅಭಿಷೇಕ ಮಾಡಿ ಇಲ್ಲಿ ಪೂಜೆಯನ್ನು ಮಾಡಿ ನಂತರ ಮಹಾಲಿಂಗೇಶ್ವರನ ಸನ್ನಿಧಿಗೆ ಅರ್ಚಕರ ಮುಖಾಂತರ ಒಂದು ಕೊಡ ತೀರ್ಥವನ್ನು ತೆಕ್ಕೊಂಡು ಹೋಗಿ ಅಭಿಷೇಕ ಮಾಡುವುದು ವಾಡಿಕೆ. ಅದು ಈಗ ಪೂರ್ವ ಕಾಲದಿಂದಲೂ ನಡೆಯುತ್ತಾ ಬರ್ತಾ ಇದೆ. ಈ ಕಾವೇರಿ ಮನೆಗೆ ಕುಂಕುಮಾರ್ಚನೆ ಒಂದು ಪ್ರಧಾನ ಸೇವೆ. ಅದೇ ರೀತಿಯಲ್ಲಿ ಮಹಾಲಿಂಗೇಶ್ವರನಿಗೂ ಕೂಡ ರುದ್ರಾಭಿಷೇಕ ಹಾಗೆ ಇನ್ನಿತರ ಸೇವೆಗಳು ನಡೀತಾ ಇರುತ್ತೆ.
ನಮಸ್ಕಾರ ಎಲ್ಲರಿಗೂ. ನಾನು Minchipadavu Kaveramma Mahalingeshwara ದೇವಸ್ಥಾನದ ಇದು ಸೇವಾ ಸಮಿತಿಯ ಅಧ್ಯಕ್ಷ ಎಂಬ ನೆಲೆಯಲ್ಲಿ ನಮಗೆ ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ಈಗ ನಮ್ಮ ಸೆಕ್ರೆಟರಿಯವರು ಹೇಳಿದರು. ಅದೇ ಥರ ಆದರೂ ಈಗ ನಾವು ಇದಕ್ಕೆ ಬ್ರಹ್ಮಕಲಶದ ಸಿದ್ಧತೆಯೊಂದಿಗೆ ಅದಕ್ಕೆ ಇಲ್ಲ ಪೂರ್ವವಾಗಿರುವಂತಹ ಎಲ್ಲ ಸಿದ್ಧತೆಗಳೊಂದಿಗೆ ನಾವು ಅದನ್ನು ಬ್ರಹ್ಮಶ್ರೀ ವೇದಮೂರ್ತಿ ಕುಂಟಾರು ತಂತ್ರಿಗಳವರ ಆ ಸಾನ್ನಿಧ್ಯದಲ್ಲಿ ಸಾಧಾರಣ ಇದು ಫೆಬ್ರವರಿ 22ರಿಂದ 27ರವರೆಗೆ ಅಂತೇಳಿ ಅದಕ್ಕೆ ಇರುವಂತಹ ಎಲ್ಲ ಡೇಟನ್ನು ಅದಕ್ಕಿರುವ ಈ ತಾರೀಕುಗಳನ್ನೆಲ್ಲ ತೀರ್ಮಾನ ಮಾಡಿ ಈಗ ನಮ್ಮ ಆ ಸಮಯಕ್ಕೆ ಕಾದುಕೊಳ್ಳುತ್ತಾ ಅದು ಆದಷ್ಟು ಬೇಗನೆ ಇದು ಶೀಘ್ರವಾಗಿ ನಡೆಯಬೇಕಂತ ಎಂಬ ಇದರಲ್ಲಿ ನಾವು ಊರಿನವರು ಸಮಸ್ತ ಎಲ್ಲರೂ ಸೇರಿಕೊಂಡು ಇದಕ್ಕೆ ಉತ್ತಮ ಕೈ ಜೋಡಿಸಿ ಈಗ ಒಳ್ಳೆ ರೀತಿಯಲ್ಲಿ ಎಲ್ಲ ಸಾಗ್ತಾ ಇದೆ. ಅದೇ ರೀತಿ ನಮಗೆ ಈ ದೇವಸ್ಥಾನವನ್ನು ಮೊದಲಿಂದಲೇ ನಡೆಸಿಕೊಂಡು ಬರುತ್ತಿದ್ದಂತಹ ಕಕ್ಕಿಲಾಯ ಕುಟುಂಬದವರಿಂದಲೂ ನಮಗೆ ಪೂರ್ಣವಾದಂತಹ ಒಂದು ಸಹಕರಣವನ್ನು ಅವರು ನೀಡುತ್ತಾ ನಮ್ಮದು ಹೇಗೆ ಬೇಕು ಆ ರೀತಿಯಲ್ಲಿ ಬೇಕು ನಡಿಬೇಕು ಎಂಬ ಒಂದು ಅವರ ಒಂದು ನಿರ್ದೇಶನ ಪ್ರಕಾರವನ್ನು ನಡೆಸ್ತಾ ಇದ್ದೇವೆ. ಇಷ್ಟರವರೆಗೆಲ್ಲ ವರ್ಷಂಪ್ರತಿ ನಡೆಯುವಂತಹ ಅನ್ನದಾನ ಸೇವೆ ಇದರಲ್ಲೆಲ್ಲವೂ ನಮ್ಮ ಈ ಬೇವಿಂಜೆಯ ಕುಟುಂಬದವರಿಂದ ನಡೀತಿತ್ತು. ಈಗ ಅದನ್ನು ಎಲ್ಲರೂ ಸೇರಿ ನಾವು ನಡೆಸುವಂತಹ ಒಂದು ಮಟ್ಟಕ್ಕೆ ಬಂದಿದ್ದೇವೆ. ಆಗ ನಮಗೆ ಊರಿನವರಿಗೆ ಪ್ರತ್ಯೇಕವಾಗಿ ಎಲ್ಲರೂ ಒಂದೇ ಮನಸ್ಸಲ್ಲಿ ಇರುವುದು ಬಹಳ ಸಂತೋಷವಾಗ್ತದೆ. ಮುಂದೆಯೂ ಅದೇ ರೀತಿಯಲ್ಲಿ ಸಾಗಬೇಕು ಎಂಬ ಇದರಲ್ಲಿ ನಮ್ಮ ಅವರ ಒಂದೇ ಒಂದು ಆಸೆ ಅಂದರೆ ನಮ್ಮ ಕುಟುಂಬ ಕಕ್ಕಿಲಾಯ ಕುಟುಂಬದವರಿಗೆ ಎಲ್ಲರೂ ಸೇರಿ ನಾವು ಅದನ್ನು ಮುಂದುವರಿಸಬೇಕು ಅಂತ ಒಂದು ಆಸೆ ಇತ್ತು. ಅದನ್ನು ನಾವೀಗ ಅವರ ಹತ್ರ ವಾರಿಸ್ದಾರ ಹತ್ರ ಮಾತಾಡಿ ಅದು ಬೇಕಾದಾಗೆ ಮುಂದುವರಿಸ್ತಾ ಇದ್ದೇವೆ. ಅದಕ್ಕೆ ಅವರ ಪೂರ್ಣವಾದಂತಹ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಈಗ ಇನ್ನು ಅದರಲ್ಲಿ ಇನ್ವಿಟೇಷನ್ ಎಲ್ಲ ಬಂದ ಮೇಲೆ ಎಲ್ಲ ನಾವು ಪ್ರತಿ ನಮ್ಮ ಊರಿನ ಪರಿಸರದ ಸಾಧಾರಣ ಒಂದು ಎಲ್ಲ ಮನೆಗೂ ಹೋಗಿ ಇದನ್ನು ನಮಗೆ ಕೆಲಸಕ್ಕೆ ಒಂದು ಕರೆಯುವಂತಹ ಏರ್ಪಾಡನ್ನು ನಾವು ಕಮಿಟಿಯಿಂದ ಭಾಗದಿಂದಲೂ, ಕಮಿಟಿ ಎಂಬ ನೆಲೆ ಇದ್ದರೂ ಎಲ್ಲರೂ ಇದರ ಉತ್ತರವಾದಿ ಭಾರವಾಹಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಊರಿನವರು ಪ್ರತಿಯೊಬ್ಬರು ಸಹ ಒಂದು ಸಾಧಾರಣ ಇದಕ್ಕೆ ನಮಗೆ ಸುಮಾರೇನು ಒಂದು ಇದು ಮನೆಗಳಿಲ್ಲ. ಸೊ ಟೋಟಲ್ ಇಲ್ಲಿ ಪರಿಸರದಲ್ಲಿ ಇರುವ ಒಂದು 100-120 ಮನೆಗಳು ಮಾತ್ರ. ಅವರ ಪೂರ್ಣವಾದ ಆರ್ಥಿಕವಾಗಿಯೂ ಎಲ್ಲದಕ್ಕೂ ಪೂರ್ಣವಾದ ಸಹಕಾರದೊಂದಿಗೆ ನಮಗೆ ಆ ಡೇಟು, ಆ ಶುಭ ಮುಹೂರ್ತ ಒದಗಿ ಬರಬೇಕು ಅಂತ ನಾವು ಈಗ ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ರಾಮಚಂದ್ರ ಎನ್. ಇಲ್ಲಿಗೆ ಸೌಕರ್ಯ ಅಂದರೆ ನಮ್ಮ ಮುಳ್ಳೇರಿಯಾದಿಂದ 11 ಕಿಲೋಮೀಟ್ರು ಈ ಕ್ಷೇತ್ರಕ್ಕೆ, ಅದೇ ಗಾಳಿಮುಖದಿಂದ 2.5 ಕಿಲೋಮೀಟ್ರು, ಸುಳ್ಯಪದದಿಂದ 2.5 ಕಿಲೋಮೀಟ್ರು, ಮಿಡ್ಲ್ ಅಂದರೆ ಇಲ್ಲಿಂದ ಕಾಸರಗೋಡು 33 ಕಿಲೋಮೀಟ್ರು, ಸುಳ್ಯ 33 ಕಿಲೋಮೀಟ್ರು, ಪುತ್ತೂರು 33 ಕಿಲೋಮೀಟ್ರು. ಅದರ ಮಧ್ಯದಲ್ಲಿ ಇರುವಂಥ ಈ ದೇವಸ್ಥಾನ. ದೇವಸ್ಥಾನಕ್ಕೆ ಬರಲಿಕ್ಕೆ ಸ್ವಲ್ಪ ಕಷ್ಟವಾದರೂ ಮೇಲೆ ಬಂದರೆ ಒಳ್ಳೆ ದಟ್ಟ ಪ್ರದೇಶವಾಗಿರುವಂಥ ಸ್ಥಳ. ಈ ಸ್ಥಳದಲ್ಲಿ ಎಷ್ಟೋ ಸಾವಿರ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಗಳು ಇದೆ, ಮಾಡುವಂಥ ಸ್ಥಳಗಳಿದೆ. ಈಗ ಇಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ, ಜೀರ್ಣೋದ್ಧಾರ ಕೆಲಸಗಳೆಲ್ಲ ನಡೀತಾ ಇದೆ. ಒಂದು ಭೋಜನ ಶಾಲೆಯ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಅದರದ್ದು ಈಗ ಕೆಲಸ ಸ್ಟಾರ್ಟ್ ಮಾಡಿ ಈಗ ನಮ್ಮ ಈ ಬ್ರಹ್ಮಕಲಶ ಟೈಮಿಗೆ ಆಗುವಾಗ ಮುಗಿಸ್ಬೇಕಂತ ಹೇಳುವ ಒಂದು ಇದರಲ್ಲಿ ಇದ್ದೇವೆ ನಾವು. ಮತ್ತು ಇಲ್ಲಿ ಕೆಳಗಿನಲ್ಲೂ ಸ್ವಲ್ಪ ಕೆಲಸಗಳೆಲ್ಲ ಸಾಗ್ತಾ ಇದೆ. ಎಲ್ಲ ಬ್ರಹ್ಮಕಲಶಕ್ಕಾಗುವಾಗ ಎಲ್ಲ ಸಿದ್ಧತೆಗಳನ್ನು ರೆಡಿ ಮಾಡುವಂಥ ಊರಿನವರು ಎಲ್ಲರೂ ಸೇರಿ ಸಿದ್ಧರಾಗಿ ನಿಂತಿದ್ದಾರೆ.
ಸ್ಥಳ ಮಹಾತ್ಮೆಯನ್ನು ಹೆಚ್ಚಿಸುವುದಕ್ಕಾಗಿ ಇಲ್ಲಿ ನೆಲೆಗೊಂಡಿರುವಂತಹ ನಾಗದೇವರ ಅಸ್ತಿತ್ವ ಬಹಳ ವೈಭವದಿಂದ ಇಲ್ಲಿ ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ವರ್ಷಕ್ಕೊಮ್ಮೆ ನಡೆಯುವಂತಹ ನಾಗತಂಬಿಲ, ನಾಗರ ಪಂಚಮಿ ಸಹಿತವಾಗಿ ಅನೇಕ ದಿನಗಳಲ್ಲಿ ನಡೆಯುವಂತಹ ಆರಾಧನೆಗೆ ಪರಿಸರದ ಅನೇಕ ಮಂದಿ ಆಸ್ತಿಕರು ಬಂದು ಇಲ್ಲಿನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಎನ್ನುವುದು ಕೂಡ ಇಲ್ಲಿನ ವಿಶೇಷ. ಜೊತೆಗೆ ನಾಗಬನದ ಇನ್ನೊಂದು ಬದಿಯಲ್ಲಿ ಗುಳಿಗದೇವರ ಬನ ಇದ್ದು ಅಲ್ಲಿ ಒಂದು ಕಟ್ಟೆ ಇದೆ. ಅಲ್ಲಿ ಕೂಡ ವರ್ಷಂಪ್ರತಿ ಆರಾಧನೆಗಳು ನಡೆಯುತ್ತದೆ ಎನ್ನುವಾಗ ಈ ಶಕ್ತಿಗಳು ಈ ಪವಿತ್ರವಾದಂತಹ ತಾಣಕ್ಕೆ ರಕ್ಷಣೆಯನ್ನು ಒದಗಿಸುವ ಮೂಲಕ, ನಮ್ಮ ಸಮಾಜಕ್ಕೆ ಬೆಳಕನ್ನು ಒದಗಿಸುವ ಮೂಲಕ ದೊಡ್ಡದಾದಂತಹ ಯೋಗದಾನವನ್ನು ನೀಡುತ್ತಾ ಬಂದಿದ್ದಾರೆ. ಇದರ ಚಾರಿತ್ರೆಯನ್ನು, ಐತಿಹ್ಯವನ್ನು ನಾವು ಕೆದಕುವುದಕ್ಕೆ ತೊಡಗಿದರೆ, ಪುರಾತನ ಕಾಲದಲ್ಲಿ ಖರ ಮಹಾಮುನಿಗಳು ಇಲ್ಲಿನ ವಿಶೇಷತೆಯನ್ನು ಮನಗಂಡು ತಮ್ಮ ತಪಸ್ಸಾಧನೆಗೆ ಯೋಗ್ಯವಾದಂತಹ ಸ್ಥಳ ಎನ್ನುವುದನ್ನು ಆಯ್ಕೆ ಮಾಡಿದ್ದರ ಜೊತೆ ಜೊತೆಯಲ್ಲಿಯೇ ಕಾವೇರಿ ತೀರ್ಥೋದ್ಭವದ ಪುಷ್ಕರಣಿಯ ಬಳಿಯಲ್ಲೇ ಇದ್ದಂತಹ ಮಹಾಲಿಂಗೇಶ್ವರ ದೇವರ ಅಸ್ತಿತ್ವವನ್ನು ಕೊಂಚ ಮೇಲಕ್ಕೆ ಒಯ್ದು ಇದಕ್ಕೊಂದು ಸ್ಪಷ್ಟವಾದಂತಹ ವೈದಿಕವಾದಂತಹ ಒಂದು ಅಸ್ತಿತ್ವವನ್ನು ಒದಗಿಸಿದ್ದಕ್ಕೆ ಚಾರಿತ್ರಿಕವಾದಂತಹ ನಮಗೆ ಸಾಕ್ಷ್ಯಗಳು ದೊರೆಯುತ್ತವೆ. ಈ ಮೂಲಕವಾಗಿ ಈ ಪವಿತ್ರ ತಾಣಕ್ಕೆ ದೇವಾಲಯ ಎನ್ನುವಂತಹ ಪರಿಕಲ್ಪನೆ ಬಂದು, ಜೊತೆಗೆ ಪುಷ್ಕರಣಿಯ ಮಹತ್ವದ ಜೊತೆಯಲ್ಲೇ ಇಲ್ಲಿನ ಕೆರೆಗೂ ಕೂಡ ಒಂದು ಮಹತ್ವಕ್ಕೆ ಬಂತು ಅಂತ ಇಲ್ಲಿ ತಿಳಿದವರು ತಿಳಿಸ್ತಾರೆ.
ಪುರಾತನ ವಿಷಯ ಹೇಳುತ್ತಿದ್ದರೆ, ಪೂರ್ವಕಾಲದಲ್ಲಿ ನಮ್ಮ ಹಿರಿಯರಿಂದಲೇ ಎಷ್ಟೋ ಮೊದಲಿನ ಕಾಲದಲ್ಲಿ ಈ ಕಾವೇರಿ ತೀರ್ಥೋದ್ಭವದ ಆಗುವಂತಹ ಸ್ಥಳದಲ್ಲಿ ತೀರ್ಥ ಯಾವ ಉದ್ಭವ ಆಗುವ ಶುಭ ಸಮಯ ಹೇಗೆ ಗೊತ್ತಾಗುತ್ತಾ ಇರುತ್ತೆ ಎಂಬ ಒಂದು ಜನರಿಗೆ ಹೇಗೆ ಗೊತ್ತಾಗುತ್ತದೆ ಎಂಬುದಕ್ಕೆ ಒಂದು ಕುರುಹು ಇತ್ತು, ಏನಂತ ಇತ್ತು ಅಂತ ಹಿರಿಯರು ಹೇಳ್ತಾ ಇದ್ದರು. ಬಾಳೆ ಎಲೆಯಲ್ಲಿ ಕೇಪಳದ ಹೂವು ಮತ್ತು ಬತ್ತಿ ಇದು ಹೊತ್ತಿಸಿದಂಥ ಬತ್ತಿ ಮತ್ತು ತೆಂಗಿನಕಾಯಿ ಇದು ಅದರ ಒಂದು ಹೋಳು ಎಲ್ಲ ಇದರಲ್ಲಿ ಕಾಣ್ತಾ ಇತ್ತು ಎಂಬ ಒಂದು ಮಾತು ತಲೆಮಾರಿನಿಂದ ತಲೆಮಾರಿಗೆ ಹೇಳ್ತಾ ಇದ್ದಾರೆ. ಇದು ನಮ್ಮ ಈ ಕಾಲದಲ್ಲಿ ಕಂಡದ್ದೇನೂ ಅಲ್ಲ, ಪೂರ್ವ ಇತಿಹಾಸದಲ್ಲಿ ಅಂತ ಒಂದು ಕ್ರಮ ಇತ್ತು ಅಂತ ಹೇಳಿ ಬಾಯಿ ಮಾತಿನಲ್ಲಿ ಹೇಳ್ತಾ ಇದ್ದರು.
ಕಾವೇರಮ್ಮ ಪ್ರತ್ಯಕ್ಷವಾಗಿ ನೆಲೆಸಿರುವಂತಹ ಈ ಪುಣ್ಯ ತಾಣಕ್ಕೆ ಕಾವಲನ್ನು ಒದಗಿಸುವ, ಸಮೃದ್ಧವಾದಂತಹ ಅಸ್ತಿತ್ವವನ್ನು ಒದಗಿಸುವ ಶ್ರೀ ಮಹಾಲಿಂಗೇಶ್ವರ ದೇವರ ಮಹಾಸನ್ನಿಧಾನದಲ್ಲಿ ನಾವಿದ್ದೇವೆ. ನಾವು ಈಗಾಗಲೇ ತಿಳಿದ ಹಾಗೆ ಬ್ರಹ್ಮಕಲಶ ನವೀಕರಣಕ್ಕಿರುವಂತಹ ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿರುವಂತಹ ಸಂದರ್ಭ. ಈ ದೇವಾಲಯದ ಬಗ್ಗೆ ಅನೇಕ ವಿಶೇಷತೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ದೇವಾಲಯದ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆಗಿದ್ದಾರೆ. ಹಾಗಿರುವಾಗ ಅವರ ಜೊತೆಗೆ ನಾವು ಅನುಭವವನ್ನು ಹಂಚಿಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಜಯಕರ. ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಮಿಂಚಿಪದವಿನ ಪ್ರಕೃತಿ ರಮಣೀಯವಾದಂಥ ಈ ಸ್ಥಳದಲ್ಲಿ ನೆಲೆಗೊಂಡಿರುವ ಶ್ರೀ ಮಹಾಲಿಂಗೇಶ್ವರ ದೇವರು, ಅದೇ ರೀತಿ ಮಿಂಚಿಪದವಿನಲ್ಲಿ ನೆಲೆಗೊಂಡಿರುವಂಥ ನಮ್ಮೆಲ್ಲರ ತಾಯಿ ಶ್ರೀ ಕಾವೇರಿಯಮ್ಮ, ಈ ಊರಿನಲ್ಲಿ ಜನಿಸಿದ ನಮಗೆಲ್ಲರಿಗೂ ಈ ಮಿಂಚಿಪದವಿನ ಮಣ್ಣು ಕಾವೇರಮ್ಮನ ಮಣ್ಣು, ಅದೇ ರೀತಿ ಇಲ್ಲಿಯ ನೀರು ಕಾವೇರಮ್ಮನ ನೀರು ಎಂದು ವಿಶ್ವಾಸದಿಂದ ಜೀವಿಸುತ್ತಿರುವಂಥ ಈ ಪ್ರದೇಶದವರು ಸರಿಸುಮಾರು 100ರಿಂದ 125 ಮನೆಗಳು ಮಾತ್ರ ಇರುವಂಥ ಈ ಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳ ಪರಿಪೂರ್ಣ ಸಹಕಾರದೊಂದಿಗೆ 1994ರಲ್ಲಿ ಜೀರ್ಣೋದ್ಧಾರ ಬ್ರಹ್ಮಕಲಶ ಆದ ನಂತರ ಸುಮಾರು 30-31 ವರ್ಷ ನಂತರ ಇದೀಗ 2026 ಫೆಬ್ರವರಿ 22ರಿಂದ ಫೆಬ್ರವರಿ 22 ತನಕ ಬಹಳ ವಿಜೃಂಭಣೆಯಿಂದ ವಿವಿಧ ಸ್ವಾಮೀಜಿಯವರು ಅವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸುವರೆ ಈಗಾಗಲೇ ಸಮಿತಿಯವರು ತೀರ್ಮಾನಿಸಿರುತ್ತೇವೆ. ನಮ್ಮ ಈ ಕ್ಷೇತ್ರದ ವಿಶೇಷತೆ ತುಲಾ ಸಂಕ್ರಮಣದಂದು ಶ್ರೀ ಕಾವೇರಿಯಮ್ಮನ ತೀರ್ಥಸ್ಥಾನ. ಈ ನಮ್ಮ ಜೀರ್ಣೋದ್ಧಾರ ನಡೆಯುವಂತಹ ಈ ಸುಸಂದರ್ಭದಲ್ಲಿ ಅಕ್ಟೋಬರ್ ತಿಂಗಳ 17ನೇ ತಾರೀಕು ಮಧ್ಯಾಹ್ನ 1:45 ಮುಹೂರ್ತಕ್ಕೆ ಕಾವೇರಿ ತೀರ್ಥ, ಆ ದಿವಸ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಮರುದಿವಸ ದೇವರಿಗೆ ಬೆಳಗ್ಗಿನ ಗಣಪತಿ ಹೋಮ, ಏಕದಶ ರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮವು 18ನೇ ತಾರೀಕು ಅಕ್ಟೋಬರ್ 18ನೇ ತಾರೀಕಿನಂದು ನೆರವೇರಲಿದೆ. ನಮ್ಮ ಈ ಪರಿಸರದಲ್ಲಿ ನಮ್ಮ ಈ ಕ್ಷೇತ್ರ ನಮ್ಮ ಹತ್ತಿರದ ಪೇಟೆ ಮುಳ್ಳೇರಿಯ ಸರಿಸುಮಾರು 10ರಿಂದ 11 ಕಿಲೋಮೀಟರ್ನಲ್ಲಿ ನಾಟೆಕಲ್ಲು, ಬೆಳ್ಳೂರು, ಪಳ್ಳಪಾಡಿಯಾಗಿ ಮಿಂಚಿಪದವು ತಲುಪುವುದು. ಅದೇ ರೀತಿಯಲ್ಲಿ ನಮ್ಮ ಹತ್ತಿರದ ಕರ್ನಾಟಕ ಗಾಳಿಮುಖದಿಂದ 2.5-3 ಕಿಲೋಮೀಟರ್ನ ಅಂದಾಜಿನಲ್ಲಿ ನಮ್ಮ ಕ್ಷೇತ್ರಕ್ಕೆ ತಲುಪಬಹುದು. ಅದೇ ರೀತಿ ನಮ್ಮ ಸುಳ್ಯಪದವು ಪ್ರದೇಶದಿಂದ 4 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಈ ಕ್ಷೇತ್ರ. ಅದೇ ರೀತಿ ಕಾಸರಗೋಡು, ಪುತ್ತೂರು ಸರಿಸುಮಾರು 35 ಕಿಲೋಮೀಟರ್ನಲ್ಲಿ ಸಿಗುವಂಥ ಈ ನಮ್ಮ ಕರ್ನಾಟಕ ಗಡಿಭಾಗದಲ್ಲಿ ಇರುವಂಥ ಈ ಪ್ರಕೃತಿ ರಮಣೀಯವಾದಂಥ ಶ್ರೀ Kaveramma Mahalingeshwara ಕ್ಷೇತ್ರವೆಂದೇ ಪ್ರಸಿದ್ಧಿಯಾದಂಥ ಈ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿಯನ್ನು ರೂಪೀಕರಿಸಿ ಶ್ರೀ ಶ್ರೀ ಸಚಿದಾನಂದ ಭಾರತಿ ಎಡ್ನೀರು ಅವರು ಅವರ ದಿವ್ಯ ಹಸ್ತದಲ್ಲಿ ನಿಧಿಕುಂಭವನ್ನು ಉದ್ಘಾಟನೆ ಮಾಡಿ ನಾವು ಪ್ರಾರಂಭ ಮಾಡಿದಂತಹ ಜೀರ್ಣೋದ್ಧಾರ ಕಾರ್ಯಗಳು ಬಹಳ ಭರದಿಂದ ಸಾಗುತ್ತಾ ಇದೆ.
ಸ್ವಾಮೀಜಿಯವರು ಈಗಾಗಲೇ ನಮ್ಮ ಕಾರ್ಯಕ್ರಮದಲ್ಲಿ 2 ದಿವಸ ನಮ್ಮೊಂದಿಗಿರುತ್ತಾರೆ. ಅವರ ಪೂರ್ಣ ಅನುಗ್ರಹವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ಶ್ರೀರಕ್ಷೆಯಾಗಿದೆ ಎಂದು ಈ ಸಂದರ್ಭದಲ್ಲಿ ನೆನೆಸುತ್ತಾ ಇದ್ದೇನೆ.
ಸಹೃದಯರೇ, ಅನೇಕ ವಿಶೇಷತೆಗಳನ್ನು, ಅನೇಕ ಹೊಸತನಗಳನ್ನು, ಅನೇಕ ರೀತಿಯ ಅನುಭವಗಳನ್ನು ಕಟ್ಟಿಕೊಡುವಂತಹ ಶ್ರೀ Kaveramma Mahalingeshwara ದೇವಸ್ಥಾನ ಮಿಂಚಿಪದವು, ಇದರಲ್ಲಿ ನಡೆಯುವಂತಹ ಅನೇಕ ವಿಶೇಷತೆಗಳು, ತುಲಾ ಸಂಕ್ರಮಣದ ತೀರ್ಥೋದ್ಭವ ತೀರ್ಥಸ್ಥಾನ, ಮುಂಬರುವಂತಹ ಬ್ರಹ್ಮಕಲಶ ನವೀಕರಣದ ಸಿದ್ಧತೆಗಳು ಎಲ್ಲವನ್ನೂ ನೋಡಿದ ಮೇಲೆ ಈ ದೃಶ್ಯಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವ ಭರವಸೆ ನಮ್ಮದು. ಹೌದಾಗಿದ್ದರೆ ದಯವಿಟ್ಟು ಅದನ್ನು ನಮಗೆ ತಿಳಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ. ಈ ದೃಶ್ಯಕಾವ್ಯ ನಿಮಗೆ ಹೇಗೆ ಅನಿಸಿತು ಎನ್ನುವುದನ್ನು ನಿಮ್ಮ ಅನಿಸಿಕೆಯ ಮೂಲಕವಾಗಿ ನಮ್ಮೊಂದಿಗೆ ಹಂಚಿಕೊಳ್ಳಿ. 2025 ಅಕ್ಟೋಬರ್ 17ರಂದು ನಡೆಯುವಂತಹ ತುಲಾ ಸಂಕ್ರಮಣದ ತೀರ್ಥ ಸ್ಥಾನಕ್ಕೆ ನಿಮ್ಮವರನ್ನು ಕರೆತನ್ನಿ, ಇಲ್ಲಿನ ವಿಶೇಷತೆಯಲ್ಲಿ ಭಾಗಿಗಳಾಗಿ ತೀರ್ಥವನ್ನು ಸಂಗ್ರಹಿಸಿ ನಿಮ್ಮಲ್ಲಿಗೆ ಒಯ್ದು ನಿಮ್ಮ ಜಲಾಶಯಕ್ಕೆ ಸಂಪ್ರೋಕ್ಷಣೆ ಮಾಡುವ ಮೂಲಕವಾಗಿ ಸಂಪನ್ನಗೊಳ್ಳಿ. ಜೊತೆಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಎಲ್ಲ ಸಕಾರಾತ್ಮಕ ಚಟುವಟಿಕೆಗಳಿಗೆ ನಿಮ್ಮ ಹೆಗಲುಗಾರಿಕೆ ಇರಲಿ. ನಿಮ್ಮ ಭಕ್ತಿ ಎನ್ನುವಂಥದ್ದು ಒಂದು ಶಕ್ತಿಯಾಗಿ ಇಲ್ಲಿ ನಡೆಯುವಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ಒಂದು ಅಡಿಗಲ್ಲಾಗಲಿ, ಭದ್ರ ಬುನಾದಿಯಾಗಲಿ ಎನ್ನುವಂತಹ ಆಶಯದೊಂದಿಗೆ ಮಹಾಲಿಂಗೇಶ್ವರನ ಕಾವೇರಮ್ಮನ ಆಶೀರ್ವಾದವನ್ನು ಬೇಡ್ತಾ ಸದ್ಯಕ್ಕೆ ವಿರಮಿಸ್ತೇವೆ ಈ ದೃಶ್ಯಕಾವ್ಯದೊಂದಿಗೆ. ನಮಸ್ತೆ.